ಆ ಮಹಿಳೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೀಗೆ ಮನವಿ ಮಾಡಿದಳು: ಗಂಡಂದಿರು ಕುಡಿದು ಬಸ್ ಸ್ಟ್ಯಾಂಡಲ್ಲಿ ಬೀಳ್ತಾರೆ, ಹೆಂಡತಿ ಮಕ್ಕಳನ್ನು ನೋಡಲ್ಲ. ಅದನ್ನು ನಿಷೇಧ ಮಾಡಿದ್ರೆ ನೀವು ಹುಟ್ಟಿದ್ದು ಸಾರ್ಥಕವಾಗುತ್ತೆ. ಇಲ್ಲಿ ಮದ್ಯ ಇಲ್ಲದಿದ್ರೂ ಬದುಕು ನಡೆಯುತ್ತೆ, ಉತ್ಪಾದಕ ಕೋಟ್ಯಾಧಿಪತಿ. ಸಿಗರೇಟ್ ಇಲ್ಲದಿದ್ರೂ ಜೀವನ ಸಾಗುತ್ತೆ, ತಯಾರಕ ಕೋಟ್ಯಾಧಿಪತಿ. ಆದ್ರೆ ಅನ್ನ ಇಲ್ಲದೆ ಜೀವನವೇ ಇಲ್ಲ. ಅನ್ನದಾತ ಈಗಲೂ ಬಡವ ಕಣ್ರಿ. ಮದ್ಯಪಾನಿಗಳ ಬದುಕು ಹೇಗಿರುತ್ತೆ ಎಂಬ ಪ್ರಶ್ನೆಗೆ ಅವರ ಹೆಂಡತಿ ಮಕ್ಕಳೇ ಉತ್ತರ ಹೇಳ್ತಾರೆ. ಮದ್ಯಪಾನ ನಿಮ್ಮ ಬದುಕನ್ನೇ ಸರ್ವನಾಶ ಮಾಡುತ್ತೆ. ನೀವು ಕಷ್ಟಪಟ್ಟು ಬೆವರು ಸುರಿಸಿ ಕೆಲಸ ಮಾಡುವುದು ನಿಮ್ಮನ್ನು ಹೃದಯದಲ್ಲಿಟ್ಟು ಪ್ರೀತಿಸುವ ಹೆಂಡತಿ ಮಕ್ಕಳು, ತಂದೆ ತಾಯಿಯರನ್ನು ಸಾಕುವುದಕ್ಕೋ ಅಥವಾ ನಿಮಗೆ ಮಸಣದ ದಾರಿ ತೋರಿಸುವ ಶರಾಬಿಗೆ ಹಣ ಸುರಿದು ಜೀವನವನ್ನು ಸುಟ್ಟು ಭಸ್ಮ ಮಾಡಲಿಕ್ಕೋ? ತನ್ನ ಪ್ರಜೆಗಳು ದಾರಿ ತಪ್ಪುತ್ತಿದ್ದಾರೆ ಎಂದು ತಿಳಿದ ಕೂಡಲೇ ಮದ್ಯಪಾನವನ್ನು ನಿಷಿದ್ಧಗೊಳಿಸಿದ್ದ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನೀತಿ ಆಡಳಿತದ ಸರ್ಕಾರವನ್ನು ನೆನಪಿಸುತ್ತಿದ್ದೇನೆ. ಒಂದಂತೂ ಸತ್ಯ, ಕುಡಿಯುವವನಿಗೆ ಮಾತ್ರ ಮದ್ಯಪಾನ ಹಾನಿಕರ ಎಂದು ತಿಳಿದುಕೊಂಡಿದ್ರೆ ಅದು ತಪ್ಪು. ಅವನನ್ನು ನಂಬಿರುವವರನ್ನು ಕೂಡ ಮದ್ಯಪಾನ ಸರ್ವನಾಶ ಮಾಡುತ್ತದೆ ಎಂದು ಅರ್ಥ ಮಾಡಿಕೊಂಡಿದ್ರೆ ಅದುವೇ ಸರಿ.